ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಹಿರಿಯಡ್ಕ ಪ್ರಾಥಮಿಕ ವಿಭಾಗ ಶಾಲಾ ವಾರ್ಷಿಕೋತ್ಸವ ಮತ್ತು ಪ್ರತಿಭಾ ಪುರಸ್ಕಾರ ದತ್ತಿನಿಧಿ ವಿತರಣೆಯ ಕಾರ್ಯಕ್ರಮ ಮೂರು ಒಂದು ಎರಡು ಸಾವಿರದ ಇಪ್ಪತ್ತೈದು. ಇಂದಿನ ಕಾರ್ಯಕ್ರಮದ ಅಧ್ಯಕ್ಷರಾಗಿ ಆಗಮಿಸಬೇಕಾಗಿತ್ತು ಕಾಪು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಗುರ್ಮೆ ಸುರೇಶ್ ಶೆಟ್ಟಿ ಅವರು. ಅವರ ಅನುಪಸ್ಥಿತಿಯಲ್ಲಿ ನಾವು ಕಾರ್ಯಕ್ರಮವನ್ನು ಪ್ರಾರಂಭಿಸಿದ್ದೇವೆ. ಹಾಗೆ ಮುಖ್ಯ ಅತಿಥಿಗಳಾಗಿ Vasudev Bhat Nekkarabalke, chairman N P group Gampa, Ratnakar Bhat C E O ಮತ್ತು ಅವರ ಸಹೋದ್ಯೋಗಿಗಳು ಬೆಳಿಗ್ಗೆ ಆಗಮಿಸಿದ್ದಾರೆ. ಅದೇ ರೀತಿ ನಮ್ಮ ದಾನಿಯೊಬ್ಬರು ರೋಹಿದಾಸ್ ಪೈ, ಮಾಲಕರು ಮಹಾಲಸ ಎಕ್ಸ್ಪೋರ್ಟ್ ಹಿರಿಯಡ್ಕ, ಇವರೆಲ್ಲರಿಗೂ ಕೂಡ ನಮಿಸುತ್ತಾ ನಾನು ಶಾಲೆಯ ವರದಿಯನ್ನು ವಾಚಿಸಲು ಸಂತೋಷ ಪಡ್ತೇನೆ. ಶಾಲೆಯ ಇತಿಹಾಸವನ್ನು ಸಂಕ್ಷಿಪ್ತವಾಗಿ ಒಂದೇ ವಾಕ್ಯದಲ್ಲಿ ಹೇಳೋದಾದರೆ, ಉಡುಪಿ ಜಿಲ್ಲೆಯ ಬೊಮ್ಮಾರಬೆಟ್ಟು ಗ್ರಾಮದ ಹಿರಿಯಡ್ಕದಲ್ಲಿ ಸಾವಿರದ ಒಂಬೈನೂರ ಒಂದರಲ್ಲಿ ಈ ಶಾಲೆ ಆರಂಭಗೊಂಡಿತ್ತು. ನೂರಿಪ್ಪತ್ನಾಲ್ಕು ವರ್ಷಗಳ ಇತಿಹಾಸ ಇರುವ ಈ ಶಾಲೆಯಲ್ಲಿ ತಡವಾಗಿ ಆದರೂ ಎರಡು ಸಾವಿರದ ಎಂಟರಲ್ಲಿ ಅದ್ಧೂರಿಯಿಂದ ಶತಮಾನೋತ್ಸವವನ್ನು ಆಚರಿಸಲಾಗಿತ್ತು. ಉಡುಪಿ ವಲಯದ ಸರ್ಕಾರಿ ಶಾಲೆಗಳಲ್ಲಿ ಅತಿ ಹೆಚ್ಚು ಮಕ್ಕಳ ಸಂಖ್ಯೆ ಹೊಂದಿರುವ ಶಾಲೆಗಳಲ್ಲಿ ನಮ್ಮ ಶಾಲೆ ಎರಡನೆಯ ಸ್ಥಾನದಲ್ಲಿದೆ. ಈ ಶಾಲೆಯಲ್ಲಿ ಉತ್ತಮ ಶೈಕ್ಷಣಿಕ ಗುಣಮಟ್ಟವನ್ನು ಕಾಯ್ದುಕೊಂಡು ಬರುವಲ್ಲಿ ಮತ್ತು ಶಾಲೆಯ ಸಂ ಸರ್ವತೋಮುಖ ಅಭಿವೃದ್ಧಿಯನ್ನು ಸಾಧಿಸುವಲ್ಲಿ ಶಾಲೆಯ ಅಭಿವೃದ್ಧಿ ಅಭಿವೃದ್ಧಿ ಸಮಿತಿ, ಶಿಕ್ಷಕ ವೃಂದ ಬಹಳಷ್ಟು ಶ್ರಮವಹಿಸಿ ದುಡಿಯುತ್ತಿದ್ದಾರೆ. ಊರವರು ಖಾಸಗಿ ಆಂಗ್ಲ ಮಾಧ್ಯಮದ ಕಡೆಗೆ ಒಲವು ತೋರದೆ ಇದೇ ಶಾಲೆಗೆ ತಮ್ಮ ಮಕ್ಕಳನ್ನು ದಾಖಲು ಮಾಡಿಕೊಳ್ಳುತ್ತಿದ್ದಾರೆ ಎಂದು ಹೇಳಲು ತುಂಬ ಸಂತೋಷ ಪಡುತ್ತೇನೆ. ಸಾರ್ವಜನಿಕ ಶಿಕ್ಷಣ ಇಲಾಖೆಯು ನಮ್ಮ ಶಾಲೆಯನ್ನು ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಆಗಿ ಮೇಲ್ದರ್ಜೆಗೆ ಏರಿಸಿದೆ. ಇದರ ಫಲವಾಗಿ ನಮ್ಮ ಶಾಲೆಯಲ್ಲಿ ಈಗ ಕನ್ನಡ ಮತ್ತು ಆಂಗ್ಲ ಮಾಧ್ಯಮದ ತರಗತಿಗಳು ಸೇರಿ ಒಟ್ಟು ನಾಲ್ಕುನೂರ ನಲವತ್ತ ಎರಡು ವಿದ್ಯಾರ್ಥಿಗಳು ಇದ್ದಾರೆ. ಶಾಲೆಯ ಅಭಿವೃದ್ಧಿ ಸಮಿತಿ ಕಾಪು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶ್ರೀ ಗುರ್ಮೆ ಸುರೇಶ್ ಶೆಟ್ಟಿ ಸಮಿತಿಯ ಅಧ್ಯಕ್ಷರಾಗಿರ್ತಾರೆ. ಬಿ ಎಲ್ ವಿಶ್ವಾಸ್ ಉಪಾಧ್ಯಕ್ಷರಾಗಿರ್ತಾರೆ. ಹಾಗೆ ಹದಿನೈದು ಜನ ಪೋಷಕ ಸದಸ್ಯರನ್ನು ಒಳಗೊಂಡಿರುತ್ತದೆ.
ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ದತ್ತು ನಿಧಿಯಿಂದ ಕೊಡಲ್ಪಡುವಂತಹ ಅರ್ಹತಾ ವಿದ್ಯಾರ್ಥಿ ವೇತನವನ್ನು ವಾಚಿಸಲಿದ್ದೇನೆ. ಮಕ್ಕಳು ಬೇಗ ಬಂದು ಪಡ್ಕೊಳ್ಬೇಕಾಗಿ ವಿನಂತಿ.
ಪ್ರತಿಯೊಂದು ಮಕ್ಕಳಲ್ಲಿ ಒಂದಲ್ಲ ಒಂದು ಪ್ರತಿಭೆ ಇರ್ತದೆ. ಮಕ್ಕಳಲ್ಲಿರುವಂತಹ ಪ್ರತಿಭೆಯನ್ನ, ಸುಪ್ತ ಪ್ರತಿಭೆಯನ್ನ ಹೊರತರಬೇಕಾದ್ರೆ ಮಕ್ಕಳಿಗೆ ವಿವಿಧ ಸ್ಪರ್ಧೆಗಳನ್ನು ನಡೆಸುವುದರ ಮೂಲಕ ಆ ಮಕ್ಕಳಲ್ಲಿರುವಂತಹ ಪ್ರತಿಭೆಗಳನ್ನು ಹೊರತರಲಿಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ವರ್ಷದ ಪ್ರತಿ ತಿಂಗಳಲ್ಲಿ ಮಕ್ಕಳಿಗೆ ವಿವಿಧ ಶೈಕ್ಷಣಿಕ ಕಾರ್ಯಕ್ರಮವನ್ನು ನಡೆಸುವುದರ ಮೂಲಕ, ವಿವಿಧ ಸ್ಪರ್ಧೆಗಳನ್ನು ನಡೆಸುವುದರ ಮೂಲಕ ಮಕ್ಕಳಲ್ಲಿ ಅಡಗಿರುವಂತಹ ಪ್ರತಿಭೆಗಳನ್ನು ಹೊರತರಲಿಕ್ಕೆ ಶಿಕ್ಷಕರು ಪ್ರಯತ್ನಿಸಿದ್ದಾರೆ. ಆ ಮೂಲಕ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನು ನಡೆಸಿದ್ದಾರೆ. ಅದೇ ರೀತಿ ಎಲ್ಲ ಮಕ್ಕಳು ಒಂದೇ ವಿಷಯದಲ್ಲಿ ಮುಂದಿರುವುದಿಲ್ಲ. ಕೆಲವರು ಆಟದಲ್ಲಿ ಮುಂದಿರ್ಬೋದು, ಕೆಲವರು ಕಲಿಕೆಯಲ್ಲಿ ಮುಂದಿರ್ಬೋದು, ಇನ್ನು ಕೆಲವರು ಸಾಂಸ್ಕೃತಿಕ ವಿಷಯದಲ್ಲಿ ಮುಂದಿರ್ಬೋದು. ಹಾಗಾಗಿ ಎಲ್ಲ ಮಕ್ಕಳಿಗೆ ಅವಕಾಶ ಕೊಡುವ ನಿಟ್ಟಿನಲ್ಲಿ ಕೆಲವು ಸ್ಪರ್ಧೆಗಳನ್ನು ನಡೆಸುವುದು, ಇನ್ನು ಕೆಲವು ವಿದ್ಯಾರ್ಥಿಗಳಿಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸುವುದರ ಮೂಲಕ ಅವರ ಪ್ರತಿಭೆಗಳನ್ನು ಕೂಡ ಹೊರತರಲಿಕ್ಕೆ ಇಲ್ಲಿ ಒಂದು ಅವಕಾಶವನ್ನು ಒದಗಿಸಿಕೊಟ್ಟಿದ್ದಾರೆ.
ವಾರ್ಷಿಕೋತ್ಸವದ ಶುಭ ಗಳಿಗೆಯಲ್ಲಿ ಅಧ್ಯಾಪಕರು, ಮಕ್ಕಳು ಎಲ್ಲರೂ ಕೂಡ ಒಂದಾಗಿ ಸೇರಿದ್ದೇವೆ. ಯಾವುದೇ ಒಂದು ಕಾರ್ಯಕ್ರಮ, ಯಾವುದೇ ಒಂದು ಕೆಲಸ ಒಳ್ಳೆಯ ರೀತಿಯಲ್ಲಿ ಮೂಡಿ ಬರಬೇಕು ಅಂತ ಹೇಳಿದರೆ ಮುಖ್ಯವಾಗಿ ಬೇಕಾದಂಥದ್ದು ಮೂರು ಅಂಶಗಳು: ದೇಶ, ಕಾಲ, ಪಾತ್ರ ಅಂತ ಹೇಳಿ. ದೇಶ ಅಂತ ಹೇಳಿದ್ರೆ ಮಾಡುವಂತಹ ಪ್ರದೇಶ, ಮಾಡುವಂತಹ ಸ್ಥಳ ಆ ಕಾರ್ಯಕ್ರಮಕ್ಕೆ ಸೂಕ್ತವಾಗಿದೆಯೋ ಅಂತ ಹೇಳಿ. ಮುಖ್ಯವಾಗಿ ಶಾಲೆಗಳಲ್ಲಿ ಶಾಲಾ ವಾರ್ಷಿಕೋತ್ಸವ ಆಗುವಂತಹ ಸ್ಥಳ ಯಾವುದು ಅಂತ ಹೇಳಿದ್ರೆ ಶಾಲೆ. ಶಾಲೆಯಲ್ಲಿ ವಾರ್ಷಿಕೋತ್ಸವವನ್ನು ಮಾಡಿ ಮಕ್ಕಳ ಸಂಭ್ರಮವನ್ನ ನಾವು ನೋಡುವಂಥದ್ದು ಅಂತ. ಆದರೆ ಇಲ್ಲೊಂದು ವಿಶೇಷತೆ ಏನು ಅಂತ ಹೇಳಿದ್ರೆ, ಶಾಲೆ ಸಮೀಪ ಇದ್ರೂ ಕೂಡ ದೇವಸ್ಥಾನ ದೇವಸ್ಥಾನದ ಅಂಗಳದಲ್ಲಿ, ದೇವರ ಸನ್ನಿಧಾನದಲ್ಲಿ ಈ ವಾರ್ಷಿಕೋತ್ಸವ ಕಾರ್ಯಕ್ರಮಗಳು ಆಗ್ತಾ ಇದೆ. ಇಲ್ಲಿ ಎರಡು ವಿಚಾರ. ಒಂದು, ಮಕ್ಕಳನ್ನ ದೇವರು ಅಂತ ನಾವು ಸಂಬೋಧಿಸ್ತೇವೆ. ಹಾಗೆ ಆ ಈ ದೇವಸ್ಥಾನದ ಸನ್ನಿಧಾನದಲ್ಲಿ ಕಾರ್ಯಕ್ರಮಗಳು ಕೂಡ ಆಗುವಾಗ ವರ್ಷ ಇಡೀ ಮಕ್ಕಳು ಮಕ್ಕಳು ಶಾಲೆಯಲ್ಲಿ ಶ್ರಮಪಟ್ಟು ಪರಿಶ್ರಮವನ್ನ ಕೊಟ್ಟು ಎಲ್ಲ ವಿದ್ಯೆಯನ್ನು ಒಳ್ಳೆಯ ರೀತಿಯಿಂದ ಅರ್ಜನೆ ಮಾಡಿ ಇವೆಲ್ಲವನ್ನ ವರ್ಷದಲ್ಲಿ ಒಂದು ಬಾರಿ ದೇವರ ಬುಡದಲ್ಲಿ ಅದೆಲ್ಲವನ್ನ ತೋರಿಸಿ ದೇವರಿಗೆ ಸಮರ್ಪಿಸುವಂತಹ ದೊಡ್ಡ ಒಂದು ಕಲ್ಪನೆ ಎಂಬಂಥದ್ದು ಇದು ಸಾಧಾರಣದ ವಿಷಯ ಅಲ್ಲ ಅಂತ ಹೇಳಿ. ಇನ್ನು ಪಾತ್ರ ಅಂತ ಯಾರನ್ನೊಳಗೊಂಡು ಈ ಕಾರ್ಯಕ್ರಮ ಆಗ್ತಾ ಇದೆ ಅಂತ, ಅದಕ್ಕೆ ಯಾರೆಲ್ಲ ಇದ್ದಾರೆ, ಯಾರೆಲ್ಲ ಸೇರಿದ್ದಾರೆ, ಯಾರ ಪರಿಶ್ರಮಗಳೆಲ್ಲ ಇದೆ, ಇದು ಪಾತ್ರ ಅಂತ ಆಗ್ತದೆ. ಯಾಕೆ ಅಂತ ಹೇಳಿದ್ರೆ ಮುಖ್ಯವಾಗಿ ಕೇಳಿ ಆಶ್ಚರ್ಯ ಆಯಿತು. ನೂರ ಇಪ್ಪತ್ತ ನಾಲ್ಕು ವರ್ಷ ಇತಿಹಾಸ ಇರುವಂತಹ ಶಾಲೆ ಕೆ ಪಿ ಎಸ್ ಹಿರಿಯಡ್ಕ ಅಂತ ಹೇಳಿ. ಇಷ್ಟು ಇತಿಹಾಸ ಇದ್ರೂ ಕೂಡ ನೂರ ಇಪ್ಪತ್ತ ನಾಲ್ಕು ವರ್ಷದಿಂದ ಈ ಶಾಲೆ ಇವತ್ತಿಗೆ ನಡೀತಾ ಬರ್ತಾ ಇದೆ. ಅದರಲ್ಲಿ ಒಂದು ವಿಶೇಷ ಏನು ಅಂತ ಹೇಳಿದ್ರೆ, ಇಡೀ ಉಡುಪಿ ಜಿಲ್ಲೆಯಲ್ಲಿ ಕೆ ಪಿ ಎಸ್ ಹಿರಿಯಡ್ಕ ಎರಡನೆಯ ಸ್ಥಾನದಲ್ಲಿದೆ ಅಂತ. ಈ ಎರಡನೆಯ ಸ್ಥಾನ ಎಂಬಂಥದ್ದು ಸುಲಭದಲ್ಲಿ ಬರುವುದಿಲ್ಲ. ಯಾಕೆ ಅಂತ ಹೇಳಿದ್ರೆ, ಇಲ್ಲಿ ಮಕ್ಕಳ ಕಲಿಕೆ, ಶಿಕ್ಷರ ಶಿಕ್ಷಕರ ಪರಿಶ್ರಮ, ಆ ಶಿಕ್ಷಕರ ಬೋಧನೆಯ ಕ್ವಾಲಿಟಿ, ಇದೆಲ್ಲವೂ ಕೂಡ ಒಳ್ಳೆಯ ರೀತಿಯಲ್ಲಿ ಇದ್ದಾಗ ಮಾತ್ರ ಈ ನೂರ ಇಪ್ಪತ್ತ ನಾಲ್ಕು ವರ್ಷದಲ್ಲಿ ಎರಡನೆಯ ಸ್ಥಾನ ಬರಲಿಕ್ಕೆ ಸಾಧ್ಯ ಉಂಟು ಅಂತ.
ಜಾಸ್ತಿಯಾಗಿ ಇಂಗ್ಲಿಶಿನ ಒಂದು ಹಾವಳಿಯು ಕನ್ನಡ ನಿಧಾನವಾಗಿ ಮರೆಯಾಗುವಂತಹ ಲಕ್ಷಣಗಳು ತೋರ್ತಾ ಬರ್ತಾ ಇದೆ. ಕನ್ನಡ ಕನ್ನಡ ಅಂತೇಳಿ ಕನ್ನಡ ರಾಜ್ಯೋತ್ಸವ ಬರುವಾಗ ಸರ್ಕಾರದವರು ನಾವು ಕನ್ನಡ ಮಾಡಬೇಕು, ಅದು ಮಾಡಬೇಕು, ಇದು ಬಂತು. ಹದಿನೈದು ದಿವಸ ಇರ್ತದೆ, ಹದಿನಾರನೇ ದಿವಸಕ್ಕೆ ಅವ್ರದ್ದು ಕನ್ನಡ ಇರುವುದಿಲ್ಲ ಕಡೆಗೆ, ಮತ್ತೆ ಪುನಃ ರಾಜ್ಯೋತ್ಸವ ಬರಬೇಕು. ಆದರೆ ಈಗಿನ ಇಂಗ್ಲಿಷ್ ಬೇಕು, ಈಗಿನ ಜೀವನಕ್ಕೆ ಇಂಗ್ಲಿಷ್ ಅನಿವಾರ್ಯ. ಹಾಗಾಗಿ ನಮ್ಮ ಈ ಶಾಲೆಯಲ್ಲೂ ಈಗ ಇಂಗ್ಲಿಷ್ ಪ್ರಾರಂಭವಾಗಿದೆ. ನಿಜವಾಗಿ ಒಂದು ಬಹಳ ಖುಷಿ ಪಡುವ ವಿಷಯ. ಈಗ ಎಲ್ ಕೆ ಜಿಯಲ್ಲಿ ನಾಳೆ ಅವರ ಕಾರ್ಯಕ್ರಮ ಇದೆ, ಕೇಳಿದೆ, ನೂರ ನಲವತ್ತ ಏಳು ಮಕ್ಕಳಿದ್ದಾರಂತೆ English L K G U K ಜಿಯಲ್ಲಿ. ಬಹಳ ಒಂದು ಖುಷಿ ವಿಚಾರ. ಯಾಕಂದರೆ ಗ್ರಾಮೀಣ ಪ್ರದೇಶ ಪ್ರದೇಶದವರಿಗೆ ಈಗಿನ ನಮ್ಮ ಪ್ರೈವೇಟ್ ಸ್ಕೂಲಲ್ಲಿ ಕಲಿಸುವಂಥ ಕಲಿಸಲು ಸಾಧ್ಯವೇ ಇಲ್ಲ. ಯಾಕಂದರೆ ಪ್ರತಿ ಒಂದು ಎಲ್ ಕೆ ಜಿ ವಿದ್ಯಾರ್ಥಿಗೆ ಗ್ರೀನ್ ಪಾರ್ಕಲ್ಲಿ ನಲವತ್ತು ಸಾವಿರ ಅಂತ ನಾನು ಕೇಳಿದೆ, ನಿನ್ನೆ ಒಬ್ಬರು ಹೇಳಿದರು ನಲವತ್ತು ಸಾವಿರ. ಇಲ್ಲಿ ನಮಗೆ ಎರಡು ಸಾವಿರ ಆಗ್ತದೆ. ಪೇರೆಂಟ್ಸ್ ಮೀಟಿಂಗ್ ಕರೆದಾಗ ಶಾಲೆ ಮಕ್ಕಳು ಶಾಲೆ ಮಕ್ಕಳಿಗೆ ಏನಾದರೂ ಒಂದು ಸಣ್ಣ ತಪ್ಪು ಮಾಡಿದಾಗ ಟೀಚರ್ಸ್ ಹೊಡೆಯೋದು, ಎಂಥ ಹೊಡೆಯೋದು ಏನಾದ್ರು ಒಂದು ಮಾಡ್ತಾರೆ, ಇಲ್ಲ ಅಂತೇಳಿ ಇರೋದಿಲ್ಲ, ಜೋರು ಮಾಡೋದು. ಮೊದಲಿನಾಗಿಲ್ಲ. ಮೊದಲು ನಮಗೆ ರತ್ನ ಟೀಚರ್ ಅಂತ ಹೇಳಿದ್ರು, ಅವ್ರು ಹಾಗೆಲ್ಲ ಕೋಲು ಹಿಡ್ಕೊಂಡೇ ತಿರುಗುದು ಇಡೀ ಹೊತ್ತು. ಈಗ ಇಂಥದ್ದೆಲ್ಲ ಸಭೆ ಆಗ್ತದೆ ಅಂತಂದ್ರೆ ಕೋಲು ಅವರ ಕೈಯಲ್ಲಿ ಇರ್ತದೆ. ಆ ಹೆದರಿಕೆ ಈಗಿನ ಮಕ್ಕಳಿಗಿಲ್ಲ. ಅದು ಕಾಲದ ನಿರ್ಣಯ, ನೀವು ಏನು ಮಾಡ್ಲಿಕ್ಕಿಲ್ಲ. ಕಾಲ ಬದಲಾದಾಗ ಎಲ್ಲ ಬದಲಾಗ್ತಾ ಹೋಗಿದೆ. ಯಾಕಂದ್ರೆ ಎಲ್ಲ ಪೇರೆಂಟ್ಸ್ಗಳು ಟೀಚರ್ ಹತ್ರ ಮೊದಲು ಅವ್ರು ಪೆಟ್ಟು ತಿಂದಿದ್ದಾರೆ, ಈಗಿನ ಮಕ್ಕಳು ಮಾತ್ರ ಪೆಟ್ಟು ತಿನ್ನಬಾರ್ದು, ಇದು ಸಮಸ್ಯೆ. ಅದಕ್ಕೆ ತಕ್ಕ ನಮ್ಮ ರಾಜ್ಯದ ಸರ್ಕಾರದ ಆದೇಶಗಳು ಹಾಗೇ ಇದೆ. ಇದರಲ್ಲಿ ಏನು ಬೇರೆ ಏನಾಗುದಿಲ್ಲ, ಮಕ್ಕಳ ಬೆಳವಣಿಗೆ ಕಡಿಮೆ ಆಗ್ತದೆ. ಮಕ್ಕಳು ಕಲಿಕೆ ವಸ್ತು ಇದು, ಯಾಕಂದ್ರೆ ಕಲಿತಾರೆ ಕಲಿತಾರೆ, ನಮ್ಮ ಡ್ಯೂಟಿ ನಾವು ಮಾಡ್ತೇವೆ, ಆ ಭಾವನೆ ಟೀಚರ್ಸ್ನವರಿಗೂ ಬರ್ತದೆ, ನಾವೇನು ಮಾಡಬಾರ್ದಲ್ಲ ಅಂತೇಳಿ. ಮಗುವಿನ ಪ್ರತಿಭೆ ಹೊರಗೆ ಬರುವುದು ನಮ್ಮ ಒಂದು ಹೇಳ್ತೇನೆ, ಅವರಲ್ಲಿ ಮಗುವಿನ ಪ್ರತಿಭೆ ಹೊರಗೆ ಬರುವುದು ಈ ಸಣ್ಣ ಶಾಲೆಯಲ್ಲಿ ಮಾತ್ರ. ಎಲ್ ಕೆ ಜಿ, ಅಂಗನವಾಡಿ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳರ ನಂತರ ಅವರು ಪ್ರೌಢತ್ವಕ್ಕೆ ಬರ್ತಾರೆ. ಈಗ ಇದೇ ಕನ್ನಡ ಶಾಲೆಯಲ್ಲಿ ಕಲಿತವರು ಇದೇ Rajesh Prasad I A S ಆಗಿದ್ದಾರೆ.
ದೊಡ್ಡ ದೊಡ್ಡ ಡಾಕ್ಟರ್ಸ್ಗಳಾಗಿದ್ದಾರೆ, ಎಲ್ಲರೂ ಇಂಜಿನಿಯರ್ಸ್ಗಳಾಗಿದ್ದಾರೆ. ಕನ್ನಡ ಶಾಲೆ ಕಲಿತೆ ಆದದ್ದು. ಅದಕ್ಕೆ ಕಾರಣ ಈ ಶಾಲೆಯ ನಮ್ಮ ಒಂದನೇ ಕ್ಲಾಸಿನಿಂದ ಆರನೇ ಕ್ಲಾ ಏಳನೇ ಕ್ಲಾಸಿನವರೆಗೆ ಸಿಗಿದಂಥ ವಿದ್ಯೆ. ಒಂದು ಗುರುವಪ್ಪ ಮಾಸ್ಟರ್ ಅಂತ ಹೇಳಿದ್ರು, ಒಂದು ವಾಸೆಟ್ ಅಂತ ಹೇಳಿದ್ರು. ಆ ವಾಸೆಟ್ ಟೀಚಿಂಗ್ ಸ್ಟಾರ್ಟ್ ಮಾಡಿದ್ದು ಅವರ ಸ್ಟಾಫ್ ರೂಮಿಂದ, ಅಲ್ಲಿಂದ ಶುರುವಾಗ್ತದೆ. ಇಂಗ್ಲೀಷಿಗಿದ್ರು ಅವರೆಲ್ಲ. ಆ ಹೆದರಿಕೆ ಈಗಿನ ಇದಕ್ಕೆ ಮಸ್ತ್ ಕಡಿಮೆ ಆಗಿದೆ ಮಕ್ಕಳಿಗೆ. ಯಾಕೆ ಕೇಳಿದರೆ ನನ್ನ ಅಪ್ಪ ನನಗೆ ಮನೆಯಲ್ಲಿ ಪೆಟ್ಟು ಹೊಡಿತಿದ್ರು, ವಾಪಸ್ ಬಂದು ಇಲ್ಲಿ ಬಂದು ಇಲ್ಲಿ ಸಹ ಸೇರಿ ಹೊಡಿ, ಅವರಿಗೆ ನಾಲ್ಕು ಇನ್ನೂ ನಾಲ್ಕು ಕೊಡಿ ಅಂತಿದ್ರು. ಇದು ಆಗಿನ ಕಾಲ ಅದು. ಆ ಕಾಲದಲ್ಲಿ ಬೆಳೆದಿಂದ ನಾವು ಈ ಈ ಒಂದು ಮಟ್ಟಕ್ಕೆ ಬೆಳೆದಿದ್ದೇವೆ ಅಂತೇಳಿ ನಾನು ಹೇಳ್ತಾ ಇದ್ದೇನೆ.
ಇದು ಶಿಕ್ಷಕರಿಗೆ ಕೊಡುವ ಅತ್ಯಂತ ಗೌರವಯುತವಾದಂತಹ ಒಂದು ಕೊಡುಗೆ ಅಂತ ಭಾವಿಸಿದ್ದೇನೆ. ನಾನು ವಯೋವೃದ್ಧಳಾಗಿ ನಿವೃತ್ತಿ ಪಡೆಯುತ್ತಿರುವ ನನ್ನ ಜೀವನದ ಪ್ರಮುಖ ಮಜಲು ಅಂತ ನಾನಿನ್ನು ಭಾವಿಸ್ತಾ ಇದ್ದೇನೆ. ಈ ದಿನಗಳಲ್ಲಿ ನನ್ನ ಕೆಲಸದ ಅನುಭವ, ನಿಮ್ಮೆಲ್ಲರ ಸಹಕಾರ ಮತ್ತು ಬೆಂಬಲವಿಲ್ಲದೆ ಸಂಪೂರ್ಣವಾಗುತ್ತಿರಲಿಲ್ಲ. ನಾನು ನಿಮ್ಮೆಲ್ಲರ ಪ್ರೀತಿ, ಸಹಾಯ ಮತ್ತು ಸ್ನೇಹವನ್ನು ಸದಾ ಮೆಚ್ಚಿಕೊಂಡಿದ್ದೇನೆ. ನಿಮ್ಮೊಂದಿಗೆ ಇರುವ ಅನುಭವಗಳು ಮತ್ತು ಶ್ರದ್ಧೆಗೆ ನಾನು ಯಾವಾಗಲೂ ಕೃತಜ್ಞಳಾಗಿರುತ್ತೇನೆ. ಇದು ನನ್ನ ತವರು ಮನೆ ಅಂತ ಹೇಳಿದ್ರು ತಪ್ಪಾಗಿರ್ಲಿಕ್ಕಿಲ್ಲ. ಮತ್ತೊಂದು ಸಾರಿ ಮಗದೊಂದು ಸಾರಿ ನಾನು ಈ ಶಾಲೆಗೆ ಭೇಟಿ ಕೊಡುವಾಗ ನಾನೊಂದು ಆಸ ಆಸೆಯನ್ನೇ ಈಡೇರ್ತಕ್ಕಂತಹ ಒಂದು ಯೋಜನೆಯನ್ನು ಹಾಕಿಕೊಂಡಿದ್ದೇನೆ. ತತ್ಕ್ಷಣದಲ್ಲಿ ನಾನು ಹೇಳದಿದ್ರೂ ಕೂಡ ಮುಂದಿನ ಜೀವನದಲ್ಲಿ, ಮುಂದಿನ ದಿನಗಳಲ್ಲಿ ನಾನು ಸಹಾಯಕಳಾಗಿ ಹಿಂಬಾಲಿಸ್ತೇನೆ ಎನ್ನುವುದರಲ್ಲಿ ತಪ್ಪೇನಿಲ್ಲ.
ಶಾಲೆ ಅನ್ನೋದು ಕೇವಲ ವಿದ್ಯೆಯನ್ನ ಮಾತ್ರ ಧಾರೆ ಇರುವುದಿಲ್ಲ. ವಿದ್ಯಾರ್ಥಿ ಮುಂಜಿ ಮುಂದೆ ಸಮಾಜದಲ್ಲಿ ಬದುಕಲಿಕ್ಕೆ ಬೇಕಾದಂತಹ ಕೌಶಲಗಳನ್ನೆಲ್ಲ ಕಲಿಸಿಕೊಡ್ತದೆ. ಆ ಕೌಶಲಗಳನ್ನ ಕಲಿಸಿಕೊಡ್ಲಿಕ್ಕೆ ಮುಖ್ಯ ಕಾರಣ ಈ ರೀತಿಯಂತಹ ಚಟುವಟಿಕೆಗಳು, ಅಂದ್ರೆ ಶಾಲಾ ವಾರ್ಷಿಕೋತ್ಸವ ಆಗಿರ್ಬೋದು, ಟ್ಯಾಲೆಂಟ್ಸ್ ಡೇ ಆಗಿರ್ಬೋದು, ಸ್ಪೋರ್ಟ್ಸ್ ಡೇ ಆಗಿರ್ಬೋದು, ಬೇರೆ ಬೇರೆ ಅವಕಾಶಗಳನ್ನ ನಮ್ಮ ಶಾಲೆ ಒದಗಿಸಿಕೊಡ್ತದೆ. ಆ ಒಂದು ಯಾವುದೋ ಒಂದು ಈವೆಂಟ್ನಲ್ಲಿ ಮಗು ಭಾಗವಹಿಸಿ ಬಂದಂತಹ ಪ್ರೈಸ್, ಅದರ ಬೆನ್ನಿಗೆ ತಟ್ಟಿದಂತಹ ಒಂದು ಶಬಾಷಿನ ಆಟ ಏನಾಗಿರತ್ತೆ, ಮುಂದೆ ಜೀವನದಲ್ಲಿ ಅದು ಏನೋ ಒಂದು ಸಾಧನೆ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ತದೆ. ಸರ್ ಹೇಳಿದಾಗೆ ಈ ಶಾಲೆಯಲ್ಲಿ ಬಹಳಷ್ಟು ಸಾಧನೆ ಮಾಡಿದಂತಹ ಹಿರಿಯರಿದ್ದೀರಿ, ಹಳೆ ವಿದ್ಯಾರ್ಥಿಗಳಿದ್ದೀರಿ. ಅದೇ ರೀತಿ ಮುಂದಿನ ಬ ಮಕ್ಕಳು ಕೂಡ ಸಾಧನೆಯನ್ನ ಮಾಡುವಂತಾಗ್ಲಿ, ಶಾಲೆ ಇನ್ನಷ್ಟು ಉತ್ತರೋತ್ತರ ಅಭಿವೃದ್ಧಿ ಆಗ್ಲಿ ಅಂತ ಹೇಳ್ತಾ ಇಲ್ಲಿ ಬಂದಂತಹ ಎಲ್ಲರಿಗೂ ಒಂದೇ ಮಾತಿನಲ್ಲಿ ಧನ್ಯವಾದವನ್ನು ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ನಮ್ಮ ಈ ಶಾಲೆಯ ಏನು ಕಾರ್ಯ ಚಟುವಟಿಕೆಗಳಿದೆ, ಇದನ್ನು ನಾವು ಮುಂದಿನ ದಿನಗಳಲ್ಲಿ ಹೈಸ್ಕೂಲ್ ವಿಭಾಗದಲ್ಲಿ ಈ ಶಾಲೆಯನ್ನು ಶಿಫ್ಟ್ ಮಾಡುವತ್ತ ಈಗಾಗಲೇ ಎಸ್ಟಿಮೇಷನ್ನು, ಪ್ಲ್ಯಾನಿಂಗು ಎಲ್ಲ ಆಗಿ ಮಾನ್ಯ ಲೋಕಸಭಾ ಸದಸ್ಯರ ಮುಖಾಂತರ ಆ ಪೇಪರ್ಗಳೀಗ ದೆಹಲಿಯಲ್ಲಿದೆ. ಈ ಶಾಲೆಯ ವಾರ್ಷಿಕೋತ್ಸವ ಎಲ್ಲ ಮುಗಿದ ನಂತರ ನಾನು ಮೊನ್ನೆ ಅಶೋಕ್ ಜೋಗಿ ಅವ್ರ ಹತ್ರ ಮಾತಾಡ್ತಾ ಇದ್ದೆ. ಇನ್ನು ಹದಿನೈದು ದಿನಗಳು ನಾವು ಸೀರಿಯಸ್ ಆಗಿ ಈ ವಿಷಯದ ಬಗ್ಗೆ ಚಿಂತನೆ ಮಾಡಿ ಆದಷ್ಟು ಬೇಗ ಕೆಲಸವನ್ನು ಪ್ರಾರಂಭಿಸಬೇಕು. ನಾವು ಈಗಾಗಲೇ ಪೋಷಕರುಗಳಿಗೆ ಆಶ್ವಾಸನೆ ಕೊಟ್ಟಾಗಿದೆ.